ಇಲ್ಲಿ ಏನು ಹೇಳ್ತಾನೆ ಅಂದರೆ ಲಲಿತಾ ಸಹಸ್ರನಾಮದಲ್ಲಿ ಒಂದು ಬರುತ್ತೆ, ಉದ್ಯುದ್ಭಾನು ಸಹಸ್ರಾಭ ಅಂತ ಹೇಳಿ ತಕ್ಕಂಥ ವರ್ಣ ಅಂದರೆ ಕೆಂಪು ಬಣ್ಣದ ಆಗಿರ್ತಾಳೆ. ಉದ್ಯುದ್ಭಾನು ಅಂತ ಹೇಳಿದ್ರೆ ಸೂರ್ಯ ಉದಯವಾಗ್ತಾನಲ್ಲ, ಕೆಂಪು ಇರ್ತಾಳೆ, ಕೆಂಪು ಹೂವನ್ನು ಮುಡಿತಾಳೆ. ಅದರಲ್ಲೂ ಕೆಂಡ ಸಂಪಿಗೆ ಅಂದರೆ ಅವಳಿಗೆ ಬಹಳ ಇಷ್ಟ. ಕೆಂಡ ಸಂಪಿಗೆ ಅಂತ ನೀವು ಪೂಜೆ ಮಾಡಿದ್ರೆ ಅಥವಾ ಹೋಮ ಮಾಡಿದ್ರೆ ಅವಳು ಕೆಂಪು ವರ್ಣದಲ್ಲಿ ಅದನ್ನು ಏನಪ್ಪ ಕೆಂಪು ವರ್ಣ ಅಂತ ಹೇಳಿದ್ರೆ, ಇನ್ನೊಂದು ಕೈಯಲ್ಲಿ ಕಬ್ಬಿರುತ್ತೆ, ಇನ್ನೊಂದು ಕೈಯಲ್ಲಿ ಬಿಲ್ಲಿರುತ್ತೆ. ಚಿಂತಾಮಣಿ ಗೃಹದಲ್ಲಿ ಇರ್ತಕ್ಕಂಥದ್ದು ಒಂದು ಅರಮನೆ ಇದೆ. ಆ ಅರಮನೆಯಲ್ಲಿ ಯಾವ ದೇವತೆಗಳನ್ನು ನಾವು ಯಾವ ರೀತಿ ನಾವು ಒಲಿಸ್ಕೊಳ್ಬೇಕು ಅಂತಕ್ಕಂಥದ್ದು ಒಂದು. ಇಲ್ಲಿ ಏನು ಹೇಳ್ತಾನೆ ಅಂದರೆ ಲಲಿತಾ ಸಹಸ್ರನಾಮದಲ್ಲಿ ಒಂದು ಬರುತ್ತೆ, ಉದ್ಯುದ್ಭಾನು ಸಹಸ್ರಾಭ ಅಂತ ಹೇಳಿ ತಕ್ಕಂಥದ್ದು. ಲಲಿತಾ ಸಹಸ್ರನಾಮದಲ್ಲಿ ಬರ್ತಕ್ಕಂಥದ್ದು ಒಂದು ನಾಮ ಇದು. ಲಲಿತಾ ಸಹಸ್ರನಾಮದಲ್ಲಿ ಬರ್ತಕ್ಕಂಥದ್ದು. ಇಲ್ಲಿ ಶ್ರೀ ಲಲಿತಾಂಬಿಕೆ ಏನು ಪ್ರಧಾನ ವರ್ಣ ಅಂದರೆ ಕೆಂಪು ಬಣ್ಣದ ಆಗಿರ್ತಾಳೆ. ಉದ್ಯುದ್ಭಾನು ಅಂತ ಹೇಳಿದ್ರೆ ಸೂರ್ಯ ಉದಯವಾಗ್ತಾನಲ್ಲ, ಉದಯವಾಗ್ತಕ್ಕಂತಹ ಸಮಯದಲ್ಲಿ ಬರ್ತಕ್ಕಂಥದ್ದು ಆ ಕೆಂಪು ಬಣ್ಣ ಇದೆ ನೋಡಿ, ಅಲ್ಲಿ ಬರೋದೇ ಮೊದಲನೇದು ಅರುಣನ. ಅರುಣನ ಬಣ್ಣನೇ ಬೇರೆ, ಸೂರ್ಯನ ಬಣ್ಣನೇ ಬೇರೆ. ಆ ಅರುಣನ ಬಣ್ಣದ ರೀತಿಯಲ್ಲಿ ಇವಳು ದೇವತೆ ಈ ಲಲಿತಾ ತ್ರಿಪುರ ಸುಂದರಿ ಕೆಂಪಗಿರ್ತಾಳೆ. ಅದು ಹೇಗಪ್ಪ ಅಂತ ಹೇಳಿದ್ರೆ, ಅದೇ ರೀತಿಯಾಗಿರ್ತಕ್ಕಂಥ ಸೂರ್ಯನ ಬಣ್ಣವನ್ನು ನಾವು ನೋಡಿದ್ರೆ ನಮಗೊಂದು ರೀತಿಯ ಆನಂದವಾಗುತ್ತೆ. ಬೆಳಗಾಗಿದ್ದು ನಾವು ಸೂರ್ಯನ ಉದಯದಲ್ಲಿ ನೋಡಿದ್ರೆ ಆ ಬರ್ತಕ್ಕಂಥ ಆ ಕೆಂಪು ಬಣ್ಣವನ್ನು ನಾವು ನೋಡ್ತಾ ಇದ್ರೆ ನಮಗೊಂದು ರೀತಿಯಾಗಿ ಆನಂದವಾಗುತ್ತೆ. ಅದನ್ನೇ ನೋಡ್ತಾ ಇರ್ತಕ್ಕಂಥದ್ದು ಒಂದು ಬೇರೆ ಯಾವುದೇ ಯೋಚನೆಗಳೇ ಬರೋದಿಲ್ಲ. ಅದೇ ರೀತಿ ಸೂರ್ಯಾಸ್ತ ಆಗ್ತಕ್ಕಂಥ ಸಂದರ್ಭದಲ್ಲೂ ಅಷ್ಟೇ, ಅಲ್ಲಿ ಬರ್ತಕ್ಕಂತಹ ಬಣ್ಣನೇ ಬೇರೆ ಇರುತ್ತೆ. ಅದನ್ನು ನೋಡಿದಾಗ್ಲೂ ಸಹ ನಮ್ಮಲ್ಲಿ ಏನಾಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಯೋಚನೆಗಳು ಮರ್ತು ಹೋಗುತ್ತೆ. ಅಂಥ ರೀತಿಯಾಗಿರ್ತಕ್ಕಂಥ ಈ ಲಲಿತಾ ತ್ರಿಪುರ ಸುಂದರಿ ಇನ್ನು ನಾವು ಅವಳ ಕೆಂಪು ಬಣ್ಣದ ಹೊಳಪು ಇರುತ್ತಲ್ವ, ಅವಳ ಉಡುಗೆ ತೊಡುಗೆ ಎಲ್ಲೂ ಸಹ ಕೆಂಪ ಕೆಂಪು ಸೀರೆ ಉಟ್ಟಿರ್ತಾಳೆ, ಕೆಂಪು ಇರ್ತಾಳೆ, ಕೆಂಪು ಹೂವನ್ನು ಮುಡಿತಾಳೆ. ಅದರಲ್ಲೂ ಕೆಂಡ ಸಂಪಿಗೆ ಅಂದರೆ ಅವಳಿಗೆ ಬಹಳ ಇಷ್ಟ. ಕೆಂಡ ಸಂಪಿಗೆ ಅಂತ ನೀವು ಪೂಜೆ ಮಾಡಿದ್ರೆ ಅಥವಾ ಹೋಮ ಮಾಡಿದ್ರೆ ಅದರಲ್ಲಿ ಬರ್ತಕ್ಕಂಥ ಸಿದ್ಧಿ ಆಗ್ತಕ್ಕಂತಹ ಫಲಗಳೇ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ. ಅವಳ ಕಾಲಿಗೆ ಹಾಕೊಳ್ತಕ್ಕಂತಹ ಗೆಜ್ಜೆಗಳು ಆಗಲಿ, ಆಭರಣಗಳೇ ಆಗಲಿ, ಅವಳು ಹಾಕೊಳ್ತಕ್ಕಂತಹ ರತ್ನಗಳೇ ಆಗಲಿ, ಪ್ರತಿಯೊಂದು ಸಹ ಕೆಂಪು ಕೆಂಪು ಕೆಂಪಿನಲ್ಲೇ ಇರುತ್ತೆ. ಅವಳು ಕೆಂಪು ವರ್ಣದಲ್ಲ ಅದನ್ನು ಏನಪ್ಪ ಕೆಂಪು ವರ್ಣ ಅಂತ ಹೇಳಿದ್ರೆ ಕಾಮನೆ. ಕಾಮನೆ ಅಂತ ಹೇಳಿದ್ರೆ ಆಸೆ. ಆಸೆ ಅಂತ ಹೇಳಿದ್ರೆ ಮತ್ತೆ ಅದರಲ್ಲಿ ಬರ್ತಕ್ಕಂಥದ್ದು ಹಂಬಲ ಅಥವಾ ಅನುರಕ್ತಿ. ಅನುರಕ್ತಿ ಅಂತ ಹೇಳಿದ್ರೆ ಒಂದು ರೀತಿಯಾಗಿರ್ತಕ್ಕಂಥದ್ದು ಪ್ರೀತಿ ಅಂತ ಹೇಳ್ಬೋದು. ಈಗ ನಾವು ಯಾವುದೇ ಒಂದು ಮಗುವಿನ ಸಹ ಸಣ್ಣದಾಗಿರ್ತಕ್ಕಂಥ ಮಗುವನ್ನು ನೋಡಿದ್ರೆ ಆ ಮಗುವಿನ ಬಣ್ಣನೇ ಬೇರೆ ಇರುತ್ತೆ.
ಬೆಳೀತಾ ಬೆಳೀತಾನೆ ಬಣ್ಣ ಬೇರೆ ಆಗುತ್ತೆ.
ಬಣ್ಣ ಬದಲಾಗ
ಅಂದರೆ ನಾವು ಯಾವ ರೀತಿ ಆ ಮಗುವನ್ನು ನೋಡಿದ್ರೆ ನಮಗೊಂದು ರೀತಿಯ ಅಟ್ರಾಕ್ಷನ್ ಯಾವ ರೀತಿ ಆಗುತ್ತೆ, ಅದೇ ರೀತಿ ಈ ತ್ರಿ ಲಲಿತೆಯನ್ನು ನೋಡಿದ್ರೆ ಸಹ ನಮ್ಮಲ್ಲಿ ಆ ರೀತಿಯಾಗಿರ್ತಕ್ಕಂಥ ಒಂದು ಹಂಬಲ ಉಂಟಾಗುತ್ತೆ. ಅಂದರೆ ಅದು ರಜೋಗುಣ ಅಂತ ಹೇಳಬೇಕು ಅದನ್ನು. ಅದು ರಜೋಗುಣದ ಸಂ ಸಂಕೇತ. ಕೆಂಪು ವರ್ಣ ಅಂತಕ್ಕಂಥದ್ದು ರಜೋಗುಣದ ಸಂಕೇತ. ಅಂದರೆ ಕತ್ತಲೆಯನ್ನು ದೂರ ಮಾಡ್ತಕ್ಕಂಥದ್ದು. ಅಲ್ಲಿ ಕತ್ತಲೆಯಿಂದ ಕೂತ್ಕೊಂಡು ನಾವು ಹೊರಗೆ ಬೆಳಕಿಗೆ ಬರಬೇಕು ಅಂತೀವಿ, ಆ ಬೆಳಕಿಗೆ ನಾವು ಬರಬೇಕಾದ್ರೆ ಆ ಕೆಂಪು ಬಣ್ಣದಿಂದನೇ ನಮಗೆ ಬೆಳಗ್ಗೆ ಸೂರ್ಯೋದಯ ಆಗ್ತಕ್ಕಂಥದ್ದು. ರಾತ್ರಿ ಕತ್ತಲೆ ಇರುತ್ತೆ, ಬೆಳಗ್ಗೆ ಸೂರ್ಯ ಹುಟ್ಟುತ್ತಾನೆ. ಆ ಸೂರ್ಯ ಹುಟ್ಟಿದಾಗಲೇ ಆ ಕೆಂಪು ಬಣ್ಣ ಬರುತ್ತಲ್ವ, ಅದರಿಂದನೇ ನಮಗೆ ಬೆಳಗಾಗೋದು. ಕೆಂಪು ಬಣ್ಣಕ್ಕೆ ಆಮೇಲಿಂದ ಅದು ಬಂದು ಸ್ವರ್ಣ ವರ್ಣಕ್ಕೆ ತಿರುಗ, ಸ್ವರ್ಣ ಅಂತಂದರೆ ಚಿನ್ನದ ಬಣ್ಣಕ್ಕೆ ತಿರುಗುತ್ತೆ ಸೂರ್ಯನ ಬಿಸಿಲು. ಆ ರೀತಿಯಾಗಿರ್ತಕ್ಕಂಥದ್ದು ಅದು ಉದಯದ ಸಂಕೇತ ಅಂತ ಹೇಳ್ತಾರೆ. ಈ ದೇವಿ ನಾಲ್ಕು ಕೈಗಳಲ್ಲಿರುತ್ತೆ ಅಂತ ಹೇಳಿ ನಾವು ಭಾವನೆ ಮಾಡಿಕೊಂಡ್ರೆ, ಒಂದು ಕೈಯಲ್ಲಿ ಪಾಶ ಇರುತ್ತೆ, ಇನ್ನೊಂದು ಕೈಯಲ್ಲಿ ಅಂಕುಶ ಇರುತ್ತೆ, ಇನ್ನೊಂದು ಕೈಯಲ್ಲಿ ಕಬ್ಬಿರುತ್ತೆ, ಇನ್ನೊಂದು ಕೈಯಲ್ಲಿ ಬಿಲ್ಲಿರುತ್ತೆ, ಮತ್ತು ಇನ್ನೊಂದು ಕೈಯಲ್ಲಿ ಹೂವನ್ನು ಮುಡಿದಿರ್ತಾಳೆ, ಇನ್ನೊಂದು ಕೈಯಲ್ಲಿ ಒಂದು ಪುಸ್ತಕವನ್ನು ಹಿಡ್ಕೊಂಡಿರ್ತಾಳೆ. ಇವರೆಲ್ಲವೂ ಸಹ ಈ ಒಂದೊಂದಕ್ಕೂ ಒಂದೊಂದು ಅರ್ಥ ಇರುತ್ತೆ, ಒಂದೊಂದು ರೀತಿಯಲ್ಲೂ ಒಂದೊಂದು ಕೈ ಅರ್ಥ ಇರುತ್ತೆ. ಆದರೆ ಅದು ಕೋಪ ಅಂತಕ್ಕಂಥದ್ದನ್ನೇ ಅಂಕುಶ. ಅಂಕುಶವನ್ನು ಹಿಡ್ಕೊಂಡಿದ್ರೆ ಅದು ಕೋಪವನ್ನು ನಮಗೆ ಪ್ರತಿನಿಧಿಸುತ್ತೆ. ಅಂಕುಶ ಅಂತ ಹೇಳಿದ್ರೇನು, ಈಗ ಏನಾಗುತ್ತೆ, ಆನೆ ಮೇಲೆ ಒಬ್ಬ ಮಾವತ ಕೂತಿರ್ತಾನೆ, ಅವನ ಆನೆಯನ್ನು ತಿವಿತಿರ್ತಾನೆ. ಯಾತ್ರಲ್ಲಿ ತಿವಿತಾನೆ? ಒಂದು ರೀತಿ ಉದ್ದವಾಗಿರ್ತಕ್ಕಂಥ ಅದು ತ್ರಿಶೂಲದ ರೀತಿಯಲ್ಲಿರುತ್ತೆ, ಅದಕ್ಕೆ ಅಂಕುಶ ಅಂತೇಳಿ. ಅದರಲ್ಲಿ ಅವನ ಕಿವಿಗೆ ತಿವಿತಾ ಇರ್ತಾನೆ ಆನೆಗೆ. ಅದರಿಂದನೇ ಅವ ಆನೆಗೆ ಅವನು ಏನು ಹೇಳ್ತಾನೆ ಅಂತಕ್ಕಂಥದ್ದು ಗೊತ್ತಾಗೋದು. ಕೋಪ ಬರೋದೇ ಆಗಲಿ ಯಾವುದೇ ಆಗಲಿ ಆ ಅಂಕುಶದಿಂದನೇ. ಹಾಗೆ ಇವಳು ಅಂಕುಶವನ್ನು ಹಿಡ್ಕೊಂಡಿರ್ತಾಳೆ, ಒಂದು ರೀತಿಯಾಗಿ ಕೋಲ್ ಥರ ಬೆಂಡಾಗಿರುತ್ತೆ ಅದು, ಬೇರೆ ಇನ್ನು ತ್ರಿಶೂಲದ ರೀತಿಯಲ್ಲೂ ಇರೋದಿಲ್ಲ, ಗೊತ್ತೈತೆ. ಆ ರೀತಿಯಾಗಿರ್ತಕ್ಕಂಥದ್ದು ಕೋಪವನ್ನು ಪ್ರತಿನಿಧಿಸುತ್ತೆ. ಈ ಪಂಚಬಾಣಗಳು ಅಂತಕ್ಕಂಥದ್ದು ಶಬ್ದ, ಪಂಚಬಾಣಗಳಿಂದ ಶಬ್ದ, ಸ್ವರೂಪ, ಸ್ಪರ್ಶ ಮತ್ತು ರಸ ಮತ್ತು ಗಂಧ, ಇವು ಪಂಚಾತ್ಮಕ ಪಂಚತನ್ಮಾತ್ರಗಳು. ಶ್ರೀಚಕ್ರದಲ್ಲಿ ಬರ್ತಕ್ಕಂಥದ್ದು ಶ್ರೀ ಅದೇ ಒಂದು ನಗರ ಅಂತ ಹೇಳಿ, ಶ್ರೀಚಕ್ರ ದೇವಿ ಬರ್ತಕ್ಕಂಥ ಪಟ್ಟಣ ಇದೆಯಲ್ಲ ಶ್ರೀಚಕ್ರ ನಗರ, ಅದು ಚಿಂತಾಮಣಿ ಗೃಹ ಅಂತ ಹೇಳ್ತಾರೆ. ಶ್ರೀಚಕ್ರದಲ್ಲಿ ಬರ್ತಕ್ಕಂಥದ್ದು ಅದೇ ಒಂದು ನಗರ ಸಪರೇಟಾಗಿ ಚಿಂತಾಮಣಿ ಗೃಹ ಎಂಬತಕ್ಕಂಥದ್ದು. ಅದರಲ್ಲಿ ಆ ಚಿಂತಾಮಣಿ ಗೃಹ ಅಂತಕ್ಕಂಥದ್ದು ಒಂದು ಅರಮನೆ, ಆ ಅರಮನೆ ಇದೆ ಅಲ್ಲಿ. ಚಿಂತಾಮಣಿ ಗೃಹದಲ್ಲಿ ಇರ್ತಕ್ಕಂಥದ್ದು ಒಂದು ಅರಮನೆ ಇದೆ. ಆ ಅರಮನೆಯಲ್ಲಿ ನಾನಾ ರೀತಿಯಾಗಿರ್ತಕ್ಕಂಥ ವೃಕ್ಷಗಳಿರುತ್ತೆ. ಅದರಲ್ಲೆಲ್ಲ ಬರ್ತಕ್ಕಂಥದ್ದು ಕದಂಬ ವೃಕ್ಷ ಮತ್ತು ಕಮಲಗಳ ನಡುವೆ ಇರ್ತಕ್ಕಂಥದ್ದು. ಕದಂಬ ವೃಕ್ಷ ಇವಾಗ ಯಾರು ಅನ್ನೋದನ್ನೇ ಗೊತ್ತಿಲ್ಲ, ಕದಂಬ ವೃಕ್ಷ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಆದರೆ ಅಲ್ಲಿ ಬರ್ತಕ್ಕಂಥದ್ದು ಮತ್ತೆ ಇಲ್ಲಿ ಕಮಲಗಳ ನಡುವೆ ಇರುತ್ತಂತೆ. ಈ ನಗರ ಹೇಗಿದೆ ಅಂತ ಚಿಂತಾಮಣಿ ಗೃಹ, ಕದಂಬ ವೃಕ್ಷಗಳು ಮತ್ತು ಕಮಲಗಳು ಅಂದರೆ ಹೂವು, ತಾವರೆ ಹೂಗಳ ನಡುವೆ ಇರತಕ್ಕಂಥದ್ದು. ಆ ಪುಷ್ಪಗಳ ಸೃಷ್ಟಿಯನ್ನು ತೋ ಸಂಕೇತಿಸುತ್ತೆ. ಮತ್ತು ಅಮೃತ ಪ್ರಜ್ಞೆಯಾಗಿರ್ತಕ್ಕಂತಹ ಸುಧಾ ಸಿಂಧುವಿನಿಂದ ಕೂಡಿರ್ತಕ್ಕಂಥದ್ದು ಒಂದು. ಈ ತ್ರಿಪುರ ಸುಂದರಿಯದು ತ್ರಿಪುರ ಅಂತ ಹೇಳಿ ಚಿಂತಾಮಣಿ ಗೃಹದ ಮಧ್ಯದಲ್ಲಿರ್ತಕ್ಕಂಥದ್ದು, ಆ ಮಧ್ಯದಲ್ಲಿ ತ್ರಿಕೋಣದಲ್ಲಿರ್ತಕ್ಕಂಥದ್ದು ಒಂದು ಬಿಂದು ಇದೆ. ಆ ಚಿಂತಾಮಣಿ ಗೃಹದಲ್ಲಿ ತ್ರಿಕೋಣದಲ್ಲಿ ಬಂದು ನಾನಾ ರೀತಿಯಾಗಿರ್ತಕ್ಕಂಥ ವೃಕ್ಷಗಳಿಂದ ತುಂಬಿ ಮತ್ತು ಹೂವುಗಳಿಂದ ತುಂಬಿರ್ತಕ್ಕಂಥ ಒಂದು ಗೃಹ ಇದೆಯಲ್ವ, ಆ ಗೃಹ ತ್ರಿಕೋಣಾಕಾರದಲ್ಲಿ ಇರುತ್ತಂತೆ. ಆ ತ್ರಿಕೋಣಾಕಾರದಲ್ಲಿರ್ತಕ್ಕಂಥದ್ದು ಒಂದು ಸಣ್ಣ ಬಿಂದು ಇರುತ್ತೆ. ಆ ಬಿಂದುವಿನಲ್ಲಿ ಈ ತ್ರಿಪುರ ಸುಂದರಿ ಮಹಾರಾಜ್ಞಿಗಳು ಹೋಗಿ ಸಿಂಹಾಸನದಲ್ಲಿ ಕೂತಿರ್ತಾಳೆ. ಇದಕ್ಕೆ ಬಿಂದು ಅಂತಲೇ ಹೇಳೋದು. ಇದರಲ್ಲಿ ಮಧ್ಯಭಾಗದಲ್ಲಿ ಇರ್ತಕ್ಕಂಥದ್ದು ಬ್ರಹ್ಮ, ವಿಷ್ಣು, ರುದ್ರ, ಈಶಾನ. ಈ ಮಹಾಪೀಠದ ಕಾಲುಗಳು. ಈ ಶ್ರೀಚಕ್ರದಲ್ಲಿ ನಾಲ್ಕು ಪ್ರಸ್ತಾರಗಳು ಬರುತ್ತಲ್ಲ, ಬಾಗಿಲುಗಳು, ಅದರಲ್ಲಿ ಬರ್ತಕ್ಕಂಥದ್ದು ಈ ನಾಲ್ಕು ದೇವತೆಗಳು. ಯಾರು? ವಿಷ್ಣು, ಬ್ರಹ್ಮ, ವಿಷ್ಣು, ರುದ್ರ ಮತ್ತು ಈಶಾನ. ಈಶಾನ ಅಂದರೆ ಈಶ್ವರನಿಗೆ ಹೇಳ್ತೀವಿ ನಾವು. ಇಲ್ಲಿ ಬರ್ತಕ್ಕಂಥ ಬ್ರಹ್ಮ, ವಿಷ್ಣು, ರುದ್ರ. ರುದ್ರ ಅಂದರೆ ಯಾರಿಗೆ ಹೇಳ್ತೀವಿ? ಈ ಸೂರ್ಯನಿಗೂ ನಾವು ರುದ್ರ ಅಂತ ಹೇಳಿ, ಹಾಗೆ ಶಿವನಿಗೂ ರುದ್ರ ಅಂತ ಹೇಳಿ. ಮತ್ತು ಈಶಾನ, ಈಶಾನ್ಯಕ್ಕೆ ಅವನು ಅಧೀನರಾಗಿರ್ತಕ್ಕಂಥ ಈಶಾನ ಅಂತಲೂ ಹೇಳ್ತೀವಿ. ಈ ನಾಲ್ಕು ಜನರು ಸಹ ಆ ನಗರದಲ್ಲಿ ಇರ್ತಕ್ಕಂಥ ನಾಲ್ಕು ಕಂಬಗಳು, ಸ್ತಂಭಗಳು, ಕಾಲುಗಳು ಅಂತ ಹೇಳ್ತೀವಿ. ಈ ಯಾವುದು ಈ ಚಿಂತಾಮಣಿ ಗೃಹ ಅಂತ ಹೇಳಿ ಏನು ಅರಮನೆ ಇದೆ ಅಂತ ಹೇಳಿದ್ರಲ್ಲ, ಆ ಚಿಂತಾಮಣಿ ಗೃಹದ ಅರಮನೆಯಲ್ಲಿರ್ತಕ್ಕಂಥ ಈ ನಾಲ್ಕು ದೇವತೆಗಳು ಆ ನಗರಕ್ಕೆ ಕಾಲುಗಳಾಗಿ ಸ್ತಂಭಗಳಾಗಿ ನಿಂತಿರ್ತಾರೆ. ಅದರಲ್ಲಿ ಇರ್ತಕ್ಕಂಥವನು ಸದಾಶಿವ ಅಂತಕ್ಕಂಥ ಅವನೇ ಪ್ರಮುಖ ಈಶ್ವರ, ಪರಮೇಶ್ವರನೇ ಅದರಲ್ಲಿರ್ತಕ್ಕಂಥವನು ಪ್ರಮುಖನಾಗಿರ್ತಕ್ಕಂಥವನು. ಮತ್ತು ಆನಂದಮಯ, ಆನಂದಮಯವಾಗಿರ್ತಕ್ಕಂತಹ ದೇವಿಯಲ್ಲಿ ಕೂತಿರ್ತಾಳಲ್ವ, ತನ್ನ ಪತಿ ಕಾಮೇಶ್ವರ ಅಂದರೆ ಈಶ್ವರ, ಆ ಈಶ್ವರನಿಗೆ ಕಾಮೇಶ್ವರ ಅಂತಲೂ ಹೆಸರಿದೆ. ಆ ಕಾಮೇಶ್ವರನ ಜೊತೆಯಲ್ಲಿ ಅವಳ ಮಧ್ಯದಲ್ಲಿ ಆ ಬಿಂದುವಿನಲ್ಲಿ ತ್ರಿಕೋಣದಲ್ಲಿ ಕೂತಿರ್ತಾಳೆ. ಆದರೆ ಈ ನಾಲ್ಕು ಕಾಲಗಳ ಜೊತೆಯಲ್ಲಿ ಆ ಈಶ್ವರ ಈ ತ್ರಿಪುರ ಸುಂದರಿಯನ್ನು ಕೂತ್ಕೊಂಡು ಕೂರಿಸ್ಕೊಂಡು ಅಲ್ಲಿ ಮಧ್ಯದಲ್ಲಿ ಕೂತಿರ್ತಾನೆ ಅಂತ ಹೇಳಿ ಇರ್ತಾಳೆ. ಇಲ್ಲಿ ಬ್ರಹ್ಮ, ವಿಷ್ಣು, ರುದ್ರ, ಈಶಾನ್ಯ ಮತ್ತು ಸದಾಶಿವ ಇವರು ಕ್ರಮವಾಗಿ ಏನೋ ಸೃಷ್ಟಿ, ಸ್ಥಿತಿ, ಲಯಕ್ಕೆ ಕಾರಣಕರ್ತರಾಗ್ತಾರೆ ಅಥವಾ ಸಂಹಾರ. ಲಯ ಅಂತ ಹೇಳಿದ್ರೆ ಸಂಹಾರ ಅಂತ ಹೇಳ್ಬೋದು. ಇಲ್ಲಿ ತಿರೋಧಾನ ಮತ್ತು ಅನುಗ್ರಹ ಕ್ರಿಯೆಗಳು ತೊಡಗ್ತಾರೆ. ಇಲ್ಲಿ ತಿರೋಧಾನ ಅಂತ ಹೇಳಿದ್ರೆ ಏನು? ಲಯ ಅಥವಾ ಸಂಹಾರ, ಮತ್ತು ತಿರೋಧಾನ ಅಂದರೆ ಪುನರಾವೃತ್ತಿ ಆಗ್ತಕ್ಕಂಥದ್ದು. ಇವರುಗಳೆಲ್ಲವನ್ನೂ ಸಹ ಈ ಈ ಮೂರು ಜನರನ್ನು ಸಹ ಈ ಕಾರ್ಯಗಳಲ್ಲಿ ತೊಡ್ಕೊಂಡಿರ್ತಾರೆ. ಆದರೆ ಇವರೆಲ್ಲರೂ ಸಹ ಈ ತ್ರಿಪುರ ಸುಂದರಿ ಕುಳಿತಿರ್ತಕ್ಕಂಥ ಈ ಮಂಚದಲ್ಲಿರ್ತಕ್ಕಂಥ ರತ್ನದ ಜೀವರಹಿತೆಯ ಜೀವರಹಿತ ಪಂಚಪ್ರೇತಗಳು ಅಂತಲೂ ಸಹ ಹೇಳ್ತಾರೆ. ಅಂದರೆ ಜೀವರಹಿತ ಅಂತ ಹೇಳಿದ್ರೆ ಜೀವ ಇಲ್ಲದೆ ಇರ್ತಕ್ಕಂಥ ಪ್ರೇತಾತ್ಮಗಳು. ಈ ಪಂಚರತ್ನದ ಮೇಲೆ ಕುಳಿತಿರ್ತಕ್ಕಂತಹದ್ದು ಜೀವದಾಯಿನಿಯಾಗಿರ್ತಕ್ಕಂಥ ಶುದ್ಧ ಚೈತನ್ಯ ರೂಪಿಯಾಗಿರ್ತಕ್ಕಂಥ ಈ ತ್ರಿಪುರ ಸುಂದರಿ ಆ ಮಹಾಸಿಂಹಾಸನದಲ್ಲಿ ಮಧ್ಯದಲ್ಲಿ ಮಧ್ಯದ ಬಿಂದುವಿನಲ್ಲಿ ವಿರಾಜಮಾನಗಳಾಗಿರ್ತಾಳೆ. ಅಂದರೆ ಗಂಭೀರವಾಗಿ, ಅಂದರೆ ನೀವೇನು ಹೇಳ್ತೀರಿ ರಾಜಗಾಂಭೀರ್ಯ ಅಂತ ಏನು ಹೇಳ್ತೀರಿ, ಆ ರೀತಿಯಾಗಿ ತನ್ನ ಸದಾಶಿವನ ಜೊತೆಯಲ್ಲಿ ಈಶ್ವರನ ಜೊತೆಯಲ್ಲಿ ಆ ಮಧ್ಯದ ಬಿಂದುವಿನಲ್ಲಿ ಚೆನ್ನಾಗಿ ಕೂತ್ಕೊಂಡಿರ್ತಾಳಂತೆ, ಗಂಭೀರವಾಗಿರ್ತಕ್ಕಂಥದ್ದು. ಆದರೆ ಇವಳನ್ನೇ ಎಲ್ಲ ಜೀವಿಗಳಿಗೂ ಪ್ರಾಣ ಕೊಡ್ತಕ್ಕಂಥವಳು. ಪ್ರಪಂಚದಲ್ಲಿ ಇರ್ತಕ್ಕಂತಹ ಸಮಸ್ತ ಜೀವಿಗಳಿಗೂ ಸಹ ಇವಳನ್ನೇ ಪ್ರಾಣ. ಅವಳ ಅಸ್ತಿತ್ವವೇ ನಮ್ಮ ಅಸ್ತಿತ್ವ. ಅವಳು ಇರೋದ್ರಿಂದನೇ ನಾವು ಇವತ್ತಿನ ದಿವಸ ಇರ್ತಕ್ಕಂಥದ್ದು. ಆದರೆ ಆ ಶಿವನೇ ನಮಗೆ ಪ್ರಜ್ಞೆಯನ್ನು ಕೊಡ್ತಕ್ಕಂಥವನು, ಜ್ಞಾನವನ್ನು ಕೊಡ್ತಕ್ಕಂಥವನು, ಮತ್ತು ಆನಂದವನ್ನು ಕೊಡ್ತಕ್ಕಂಥದ್ದು. ಇದು ಇದರಲ್ಲಿರ್ತಕ್ಕಂಥದ್ದು ಈ ದೇವದೇವತೆಗಳಲ್ಲಿ ದೇವತಾ ಲಕ್ಷಣಗಳಲ್ಲಿ ಬರ್ತಕ್ಕಂಥದ್ದು. ಈ ದೇವತಾ ಲಕ್ಷಣಗಳಲ್ಲಿ ಸಹ ಎರಡು ಮಾರ್ಗ ಇದೆ. ಇದು ನಮ್ಮ ಏನು ಈ ಶ್ರೀವಿದ್ಯಾ ಸಾಧನೆಯಲ್ಲಿ ಅಂತ ನಾವೇನು ಹೇಳ್ತೀವಿ, ಅದರಲ್ಲಿ ಎರಡು ಥರ, ಎರಡು ಮಾರ್ಗಗಳು, ಎರಡು ಭೇದಗಳು, ಭಾಗಗಳು ಇರುತ್ತೆ. ಒಂದು ರೀತಿಯಲ್ಲಿ ತಂತ್ರಶಾಸ್ತ್ರದಲ್ಲೂ ಸಹ ಮನುಷ್ಯರಲ್ಲಿ ಇರತಕ್ಕಂತಹ ನ್ಯೂನತೆಗಳನ್ನು ಗುರುತಿಸ್ಕೊಂಡು ಅವರಿಗೆ ಸರಿ ಹೋಗ್ತಕ್ಕಂಥ ಒಂದು ಮಾರ್ಗದರ್ಶನವನ್ನು ಮನೋಮಯ ಹಾಗೂ ಉನ್ನತ ಮನೋಮಯವಾಗಿರ್ತಕ್ಕಂಥದ್ರಲ್ಲಿ ಬದುಕನ್ನು ಸಾಧಿಸಬೇಕಾಗಿರ್ತಕ್ಕಂಥದ್ದು ಒಂದು ಅದು ದಿವ್ಯ.
कुटुम्बिनि भूरि कुटुम्बिनि भूरि कृते जय जय हे महिषासुर।